ತಮಿಳು ನಟರಾದ ಕಮಲ್ ಹಾಸನ್ ಅವರು ಎರಡ್ ಸಾವಿರ ಇಪ್ಪತ್ತೈದು ಮೇ ಇಪ್ಪತ್ನಾಲ್ಕರಂದು ನಡೆದ ಡಗ್ ಲೈಫ್ ಚಿತ್ರ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದೆ ಅಂತ ಅಸಂಬದ್ಧ ಹೇಳಿಕೆಯನ್ನು ನೀಡಿರ್ತಾರೆ. ಇದರಿಂದ ನಮ್ಮ ಕನ್ನಡದ ಜನತೆಗೆ ತುಂಬಾ ಅವಮಾನ ಮಾಡಿದಂತಾಗಿದೆ. ಲಕ್ಷ್ಮಣ್ ಪಾಟೀಲ್, ರುದ್ರಗೌಡ ಪಾಟೀಲ್, ಈರಪ್ಪ ಕಲವಡ್ಡರ್, ಯೋಗಾನಂದ್ ಹಿರೇಮಠ, ಸಂದೀಪ್ ಪಾಟೀಲ್, ವಿಶಾಲ್ ಪಾಟೀಲ್, ಗಜಾನಂದ್ ಮೇಖಾಸಿ, ಮಂಜುಳಾ ಕಡಕೋಲ್, ಲಕ್ಷ್ಮೀ ಬಡಗೇರ್, ಫಕೀರ್ ಜಾದರ್, ವಿಜಯ ಪೂಜಾರ್, ಮಂಜು ನವಲ್ಗಿ, ರಾಕೇಶ್ ಅಂಗಡಿ, ಸಿದ್ದು ಬಳಗಾರ್, ಅರುಣ್ ವರಗಣ್ಣವರ್, ಅವಿನಾಶ್ ಕೂಡಲ್ಗಿ.
ಇವತ್ತಿನ ದಿವಸ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದಿಂದ ತಹಶೀಲ್ದಾರ್ ಸಾಹೇಬರಿಗೆ ನಾವು ಇವತ್ತು ಮನವಿ ಕೊಡಕ್ ಬಂದಿದ್ದೇವೆ. ಒಂದು ಮೈಸೂರು ಸ್ಯಾಂಡಲ್ ಸೋಪಿನ ವಿಚಾರ, ಎರಡನೇದ್ದು ಬೆಳಗಾವಿನಿಂದ ಹಿಡ್ಕಲ್ ಡ್ಯಾಮ್ನಿಂದ ಧಾರವಾಡಕ್ಕೆ ಹೋಗ್ತಕ್ಕಂತ ಕೈಗಾರಿಕಾ ಪ್ರದೇಶಕ್ಕೆ ಹೋಗುವಂತ ನೀರಿನ ವ್ಯವಸ್ಥೆ ಬಗ್ಗೆ, ಇನ್ನೊಂದು ತಮಿಳಿನ ನಟನಾದ ಕಮಲ್ ಹಾಸನ್ ಅವ್ರ ಬಗ್ಗೆ. ಅದಕ್ಕೆ ಮಾನ್ಯ ತಹಶೀಲ್ದಾರ್ ಸಾಹೇಬರ ಮುಖಾಂತರ ಮುಖ್ಯಮಂತ್ರಿ ಅವರಿಗೆ ಈ ಮನವಿಯನ್ನ ಮುಟ್ಟಿಸುವಂತ ಕೆಲಸ ಕಿತ್ತೂರು ತಾಲೂಕಿನಿಂದ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರಿಂದ ಮಾಡ್ತಾ ಇದ್ದೇವೆ. ಈ ಮನವಿಯನ್ನ ತಹಶೀಲ್ದಾರ್ ಸಾಹೇಬರು ಸ್ವೀಕರಿಸಿ ಇದನ್ನ ತಕ್ಷಣ ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ತಲುಪಿಸ್ಬೇಕು. ಇಲ್ಲಿ ಆಗ್ತಿರುವಂತ ಅನ್ಯಾಯವನ್ನ ಹಾಗೂ ಕನ್ನಡ ನಾಡಿನ ಕನ್ನಡಿಗರಿಗೆ ಹಾಕುವಂತ ಅನ್ಯಾಯವನ್ನ ತಕ್ಷಣ ಸಿದ್ದರಾಮಯ್ಯನ ಅವರಿಗೆ ತಿಳಿಸಿ, ಇದನ್ನ ಕಮಲ್ ಹಾಸನ್ ಅವ್ರ ಬಗ್ಗೆ ಇರ್ಬೋದು ಹಾಗೂ ಮೈಸೂರು ಸ್ಯಾಂಡಲ್ ಸೋಪು ಈಗಾಗಲೇ ಪರಭಾಷೆಯ ಚಿತ್ರ ನಟಿಯರಿಗೆ ಕೊಟ್ಟಿರುವಂತ ವಿಷಯನ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ವಿರೋಧವನ್ನ ಮಾಡ್ತಾ ಇದೆ. ಕನ್ನಡ ಚಿತ್ರರಂಗದಲ್ಲಿ ಈಗಾಗಲೇ ನಟ ನಟಿಯರು ಅತಿ ದೇಶಾದ್ಯಂತ ಬೆಳೆದಂತವರಿದ್ದಾರೆ. ಕನ್ನಡದ ಚಿತ್ರ ನಟಿ ನಟಿಯರಿಗೆ ಮೈಸೂರು ಸ್ಯಾಂಡಲ್ ಸೋಪಿನ ರಾಯಭಾರಿಯನ್ನ ತಕ್ಷಣ ಘೋಷಣೆಯನ್ನ ಮಾಡಬೇಕು. ಮತ್ತು ಇನ್ನೊಂದು ವಿಚಾರ, ಹಿಡ್ಕಲ್ ಡ್ಯಾಮ್ನಿಂದ ಧಾರವಾಡ ಕೈಗಾರಿಕಾ ಪ್ರದೇಶ ಪ್ರದೇಶಕ್ಕೆ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ನೀರನ್ನ ಒಯ್ತಾ ಇದ್ದಾರೆ. ಅದೇ ನಮ್ಮ ಕಿತ್ತೂರು ಕೈಗಾರಿಕೆಯಲ್ಲಿ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಇಲ್ಲ, ಕರೆಂಟ್ ಸೌಲಭ್ಯ ಇಲ್ಲ, ರಸ್ತೆಗಳು ಸರಿಯಾಗಿಲ್ಲ, ಅಲ್ಲಿ ನೆಟ್ವರ್ಕ್ ಕೊರತೆ ತುಂಬಾ ಇದೆ. ಇಂಥದ್ನೆಲ್ಲ ಇಟ್ಟುಕೊಂಡು ನಮ್ಮ ಕಿತ್ತೂರಿನ ನಾಡಿನಲ್ಲಿ ಆ ನೀರಿನ ವ್ಯವಸ್ಥೆ ಮಾಡಿ ಇನ್ನೂ ಸಾವಿರಾರು ಎಕರೆ, ನೂರಾರು ಎಕರೆ ಅಲ್ಲಿ ಜಮೀನು ಕುಲ್ಲ ಇದೆ. ಬಹಳಷ್ಟು ಜನರಿಗೆ ಅಲ್ಲಿ ಉದ್ಯೋಗ ಮಾಡ್ಲಿಕ್ಕೆ ಈಗಾಗಲೇ ಲ್ಯಾಂಡ್ ಅನ್ನ ಹಂಚಿ ಬಿಟ್ಟಿದ್ದಾರೆ. ಆದ್ರೆ ಯಾರು ಕೂಡ ಇಲ್ಲಿಗೆ ಬಂದು ಇನ್ನೂ ಅವರ ಕಾರ್ಖಾನೆಗಳನ್ನ ನಿರ್ಮಿಸ್ತಾ ಇಲ್ಲ. ಅದಕ್ಕೆ ತಕ್ಷಣ ಕೆ I D B ಅವರು ಕಿತ್ತೂರು ಕೈಗಾರಿಕೆ ಪ್ರದೇಶಕ್ಕೆ ಬಂದು ಅಲ್ಲಿ ಏನು ಕುಂದು ಕೊರತೆಗಳಿದಾವೆ, ಆ ತಕ್ಷಣ ಅದಕ್ಕೆ ಪರಿಹಾರನ ಕೊಡಬೇಕು. ಇಲ್ಲದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಸಂಪೂರ್ಣವಾಗಿ ಹೋರಾಟವನ್ನು ಮಾಡ್ತದೆ ಅಂತ ಹೇಳಿ ಈ ಮೂಲಕ ತಿಳಿಸ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಈ ಮನವಿಯನ್ನ ತಹಶೀಲ್ದಾರ್ ಸಾಹೇಬರು ಸ್ವೀಕರಿಸಿ ಮಾನ್ಯ ಮುಖ್ಯಮಂತ್ರಿಗೆ ಕಳಿಸ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ ಟಿ ಎನ್ ನಾರಾಯಣಗೌಡ್ರಿಗೆ ಬೇಕೇ ಬೇಕು, ಬೇಕೇ ಬೇಕು.